ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಒಂದೊಂದು ವಿಧವಾದ ವಿಶೇಷ ಚೇತನರಿಗೆ ಒಂದೊಂದು ದಿನವನ್ನು ಅದು ಆಚರಣೆ ಮಾಡ್ತಕ್ಕಂಥ ಸಂಪ್ರದಾಯ, ಸಂಸ್ಕಾರ ನಮ್ಮ ಅಂಗವಿಕಲರ ಸಮುದಾಯದಲ್ಲಿ ನಾವು ಇತ್ತಿತ್ತಲಾಗಿ ಬಹಳ ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ನಾವು ಸಹಿತ ಈ ಒಂದು ಕ್ಷೇತ್ರದಲ್ಲಿ ಸೇವೆ ಮಾಡ್ತಾ ಬರ್ತಾ ಇದ್ದೀವಿ. ಬಟ್ ಈ ಥರ ಒಬ್ಬೊಬ್ಬರಿಗೆ ಒಂದೊಂದು ದಿನಾಚರಣೆ, ಒಂದೊಂದು ವಿಧವಾದ ವಿಶೇಷ ಚೇತನರಿಗೆ ಸ್ಪೆಷಲ್ಲಾಗಿ ಪ್ರತ್ಯೇಕವಾಗಿ ಅವರನ್ನು ಸ್ಮರಿಸುವಂಥ, ಅವರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ಒಂದೊಂದು ದಿನಾಚರಣೆ ಆಚರಣೆ ಮಾಡ್ತಕ್ಕಂಥ ಒಂದು ದಿನಗಳನ್ನು ಗುರುತಿಸುವಂಥ ಈ ಒಂದು ಸಂಪ್ರದಾಯ ನಮ್ಮ ನಾಡಿನಲ್ಲಿ ಬರ್ತಾ ಇದೆ. ಇಡೀ ವಿಶ್ವದಾದ್ಯಂತ ಸಹಿತ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಹಲವಾರು ಶ್ರವಣ ಸಾಧನ ಬಳಸ್ತಕ್ಕಂಥ ಶ್ರವಣ ವಿಶೇಷಚೇತನರಿಗೆ ಒಂಥರ, ಅವರಿಗೊಂದು ವಿಧವಾದ ಒಂದು ದಿನದ ಆಚರಣೆ, ಹೀಗೆ ಎಲ್ಲ ಥರದ ಅಂಗವಿಕಲರಿಗೆ ಒಂದೊಂದು ದಿನವನ್ನು ಒಂದೊಂದು ವಿಶೇಷ ದಿನವನ್ನಾಗಿ ಆಚರಿಸ್ತಕ್ಕಂಥ ಸಂಪ್ರದಾಯ ನಾವು ಇತ್ತಿತ್ತಲಾಗಿ ನೋಡ್ತಾ ಇದ್ದೀವಿ. ಬಹಳ ಸಂತೋಷವಾಗ್ತಾ ಇದೆ. ಹಾಗೆಯೇ ಈ ಒಂದು ವರದಿಯಲ್ಲಿ ನಾವು ತಮಗೆ ಹೇಳಕ್ಕೆ ಹೊರಟಿದ್ದಂದರೆ, ವಿಶೇಷ ಚೇತನರಲ್ಲಿ ಬಹುಮುಖ್ಯವಾದ ವಿಧವಾದ ಒಂದು ಅಂಗವಿಕಲತೆ ಅಂದರೆ ದೃಷ್ಟಿ ದೋಷ ಇರ್ತಕ್ಕಂಥ ವಿಶೇಷ ಚೇತನರನ್ನು ಬಾಳಿಗೆ ಬೆಳಕಾಗಿ ಅವರ ಬದುಕನ್ನು ಹಸನ ಮಾಡಿದಂಥ ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳನ್ನು ಈ ಸಂದರ್ಭದಲ್ಲಿ ನೆನೆಸುತ್ತಾ, ಈ ಒಂದು ವಿಧವಾದ ವಿಶೇಷ ಚೇತನರಿಗೆ ಒಂದು ಲಿಪಿಯನ್ನು ತಂದಂಥ, ಬ್ರೇಲ್ ಕಿಟ್ ಅಂತಕ್ಕಂಥ ಒಂದು ಲಿಪಿ ತಂದಂಥ ಅಂಥ ವಿದ್ವಾಂಸರಿಗೂ ಅವರಿಗೂ ಸಹಿತ ಈ ಒಂದು ಲೂಯಿ ಬ್ರೇಲ್ ಅವರಿಗೂ ನೆನೆಸುತ್ತಾ, ಮತ್ತು ಇದಲ್ಲದೇ ಅವರ ದಿನಾಚರಣೆ ಅಂದ್ರೆ ಬ್ರೇಲ್ ಕಿಟ್ಟನ್ನು ಕಂಡು ಹಿಡಿದಂಥ ಲೂಯಿ ಬ್ರೇಲ್ ಅವರನ್ನು ಅವರ ಬಗ್ಗೆನೂ ದಿನಾಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಅಂದ್ರೆ ಈ ದೃಷ್ಟಿದೋಷ ವಿಶೇಷ ಚೇತನರಿಗೆ ಇನ್ನೊಂದು ಆಸರೆ ಆಗ್ತಕ್ಕಂಥ ಅವರ ಆಸರೆ ಆಗ್ತಕ್ಕಂಥ ಒಂದು ಸಾಧನ ಸಲಕರಣೆ ಬಗ್ಗೆ ಈ ಒಂದು ವರದಿಯಲ್ಲಿ ಅದರ ಬಗ್ಗೆ, ವಿಶೇಷತೆ ಬಗ್ಗೆ ಮತ್ತು ಅದರ ಹಿನ್ನೆಲೆಯನ್ನು, ಇತಿಹಾಸವನ್ನು, ನಡೆದು ಬಂದ ದಾರಿಯನ್ನು ಈ ಒಂದು ವರದಿಯಲ್ಲಿ ತಿಳಿಸಲಾಗಿದೆ. ಅದಕ್ಕಾಗಿ ಈ ಒಂದು ವರದಿಯನ್ನು ತಾವೆಲ್ಲ ಗಮನಿಸ್ಬೇಕಂತ ಹೇಳಿ ಈ ಒಂದು ವರದಿ ಹಂಚಿಕೊಂಡವರು ಸಿದ್ಧಲಿಂಗೇಶ್ವರ ಸರ್ ಅವರು. ಇದನ್ನು ತಮಗೆ ಪ್ರಸಾರ ಪಡಿಸ್ತಾ ಇದ್ದೀವಿ, ಪ್ರಸ್ತುತಪಡಿಸ್ತಾ ಇದ್ದೀವಿ. ತಾವೆಲ್ಲ ಗಮನಿಸ್ಬೇಕಂತ ಕೇಳಿಕೊಂಡು ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ವಿಶ್ವ ಬಿಳಿ ಕೋಲಿನ ದಿನಾಚರಣೆಯನ್ನು ಪ್ರತಿ ವರ್ಷ ಅಕ್ಟೋಬರ್ 15ರಂದು ಆಚರಿಸಲಾಗುತ್ತದೆ. ಈ ದಿನಾಚರಣೆಯ ಮಹತ್ವ ಮತ್ತು ಹಿನ್ನೆಲೆ ಈ ಕೆಳಗಿನಂತಿದೆ. ಹಿನ್ನೆಲೆ ಇತಿಹಾಸ. ಬಿಳಿ ಕೋಲಿನ ಆರಂಭ 1921. ದೃಷ್ಟಿಹೀನರ ಚಲನಶೀಲತೆಗಾಗಿ ಬಿಳಿ ಕೋಲು ಬಳಕೆಗೆ ಬಂದ ಕತೆ 1921ರಲ್ಲಿ ಇಂಗ್ಲೆಂಡ್ನ ಬ್ರಿಸ್ಟಲ್ನಲ್ಲಿ ಪ್ರಾರಂಭವಾಗುತ್ತದೆ. ಒಂದು ಅಪಘಾತದಲ್ಲಿ ದೃಷ್ಟಿ ಕಳೆದುಕೊಂಡ ಜೇಮ್ಸ್ ಬಿಗ್ಸ್ ಎಂಬ ವ್ಯಕ್ತಿ ರಸ್ತೆಯಲ್ಲಿ ವಾಹನ ಚಾಲಕರಿಗೆ ತಾನು ಅಂಧ ಎಂದು ಗುರುತಿಸಲು ತನ್ನ ವಾಕಿಂಗ್ ಸ್ಟಿಕ್ಗೆ ಬಿಳಿ ಬಣ್ಣ ಬಳಿದರು. ಅಂತಾರಾಷ್ಟ್ರೀಯ ಚಳುವಳಿ 1931. 1931ರಲ್ಲಿ ಫ್ರಾನ್ಸ್ನ ಗಿಲ್ಲಿ ಡಿ ಹರ್ಬಮಾಂಡ್ ಅವರು ಅಂಧರಿಗಾಗಿ ರಾಷ್ಟ್ರೀಯ ಬಿಳಿ ಕೋಲು ಚಳುವಳಿಯನ್ನು ಪ್ರಾರಂಭಿಸಿದರು. ಇದೇ ಸಮಯದಲ್ಲಿ ಲಯನ್ಸ್ ಕ್ಲಬ್ನಂತಹ ಸಂಸ್ಥೆಗಳು ಪ್ರಪಂಚದಾದ್ಯಂತ ಬಿಳಿ ಕೋಲುಗಳನ್ನು ಉತ್ತೇಜಿಸಲು ಪ್ರಾರಂಭಿಸಿದವು. ಬಿಳಿ ಕೋಲು ಅಂಧರಿಗೆ ಸ್ವಾತಂತ್ರ್ಯ ಮತ್ತು ಚಲನಶೀಲತೆಯ ಸಂಕೇತವಾಗಿ ಗುರುತಿಸಲ್ಪಟ್ಟಿತು. ಅಧಿಕೃತ ಘೋಷಣೆ 1964. ಅಮೆರಿಕಾದ National Federation of the Blind ನ ವಿನಂತಿಯ ಮೇರೆಗೆ ಅಮೆರಿಕಾದ ಕಾಂಗ್ರೆಸ್ 1964ರಲ್ಲಿ ಒಂದು ಜಂಟಿ ನಿರ್ಣಯವನ್ನು ಅಂಗೀಕರಿಸಿತು. ಅಂದಿನ ಯುಎಸ್ ಅಧ್ಯಕ್ಷ ಲಿಂಡನ್ ಬಿ ಜಾನ್ಸನ್ ಅವರು ಅಕ್ಟೋಬರ್ 15, 1964ರಂದು ಮೊದಲ ಬಾರಿಗೆ ಈ ದಿನವನ್ನು ಬಿಳಿ ಕೋಲಿನ ಸುರಕ್ಷತಾ ದಿನ ಎಂದು ಘೋಷಿಸಿದರು. ಜಾಗತಿಕ ಆಚರಣೆ. ಕಾಲಾನಂತರದಲ್ಲಿ ಈ ದಿನವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಡಿ ದೃಷ್ಟಿಹೀನರ ಹಕ್ಕುಗಳು ಮತ್ತು ಸ್ವಾತಂತ್ರ್ಯವನ್ನು ಆಚರಿಸುವ ಜಾಗತಿಕ ಕಾರ್ಯಕ್ರಮವಾಯಿತು. ಮಹತ್ವ ಮತ್ತು ಉದ್ದೇಶ. ಬಿಳಿ ಕೋಲು ಕೇವಲ ದೈಹಿಕ ಸಾಧನವಲ್ಲ, ಇದು ದೃಷ್ಟಿಹೀನರಿಗೆ ಸ್ವಾತಂತ್ರ್ಯ, ಆತ್ಮವಿಶ್ವಾಸ ಮತ್ತು ಸಮಾನತೆಯ ಸಂಕೇತವಾಗಿದೆ. ದಿನದ ಪ್ರಮುಖ ಮಹತ್ವಗಳು ಮತ್ತು ಉದ್ದೇಶಗಳು. ಸ್ವಾತಂತ್ರ್ಯದ ಆಚರಣೆ. ದೃಷ್ಟಿಹೀನರು ಬಿಳಿ ಕೋಲನ್ನು ಬಳಸಿಕೊಂಡು ಸ್ವತಂತ್ರವಾಗಿ ಮತ್ತು ಸುರಕ್ಷಿತವಾಗಿ ಪ್ರಯಾಣಿಸುವ ಸಾಮರ್ಥ್ಯವನ್ನು ಇದು ಆಚರಿಸುತ್ತದೆ. ಸಾರ್ವಜನಿಕ ಜಾಗೃತಿ. ಬಿಳಿ ಕೋಲು ಹಿಡಿದ ವ್ಯಕ್ತಿಯು ದೃಷ್ಟಿಹೀನರು ಎಂದು ಸಾರ್ವಜನಿಕರಿಗೆ ಮತ್ತು ವಾಹನ ಚಾಲಕರಿಗೆ ಸಂಕೇತ ನೀಡುತ್ತದೆ. ಬಿಳಿ ಕೋಲು ಹಿಡಿದ ಪಾದಚಾರಿಗಳಿಗೆ ರಸ್ತೆಯಲ್ಲಿ ಮೊದಲ ಆದ್ಯತೆ ನೀಡಬೇಕು ಎಂಬ ಕಾನೂನಿನ ಬಗ್ಗೆ ಜನರಿಗೆ ಅರಿವು ಮೂಡಿಸುವುದು. ಅಂಧರ ಸಾಧನೆಗಳ ಗುರುತಿಸುವಿಕೆ. ಸಮಾಜದಲ್ಲಿ ದೃಷ್ಟಿಹೀನರು ಮತ್ತು ಅಂಧರು ನೀಡಿದ ಮತ್ತು ನೀಡುತ್ತಿರುವ ಕೊಡುಗೆಗಳು ಹಾಗೂ ಸಾಧನೆಗಳನ್ನು ಗೌರವಿಸುವುದು.
ಸಮಾನತೆ ಮತ್ತು ಅಂತರ್ಗತ ಸಮಾಜದ ಪ್ರಚಾರ. ದೃಷ್ಟಿಹೀನರು ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಅವರಿಗೆ ಪ್ರವೇಶ ಸಾಧ್ಯತೆ ಹಾಗೂ ಸಮಾನ ಅವಕಾಶಗಳನ್ನು ಒದಗಿಸುವ ಮೂಲಕ ಅಂತರ್ಗತ ಸಮಾಜವನ್ನು ನಿರ್ಮಿಸಲು ಉತ್ತೇಜಿಸುವುದು.